ಚಾಕು ಚೇನು ನನ್ನ ಎಡಗೈಯಿ ಬಲಗೈಯಿ ಬೇವರ್ಸಿ ಮೈಯಿ.
ಶಂಕರ್ನಾಗ್ ಏನನ್ ಮಾಡಿದ್ರು, ಇಲ್ಲ ಪರವಾಗಿಲ್ಲ ಬಿಡಿ, ನಾನು ಸುರೇಶನ್ನ ನಾನೇ ಡ್ರಾಪ್ ಮಾಡ್ತೀನಿ ಮನೆಗೆ. ಸರ್ ಈ ರೀ ರೆಕಾರ್ಡಿಂಗ್ ಎಫೆಕ್ಟ್ ಬರುತ್ತೆ ಗೊತ್ತಾ, ಟೈರ್ ಶಬ್ದ ಆಗುತ್ತೆ ಗೊತ್ತಾ ಚೇಸಿಂಗ್ನಲ್ಲೆಲ್ಲ, ಆ ಥರ ಶಬ್ದ ಬರ್ತಾ ಇತ್ತು ಸರ್. ಮೈ ಅಂತ ಒಯ್ಯುತ್ತೆ, ಏನು ಅಂಕಲ್ ಇದು ಈ ಥರ ಎಲ್ಲ ಓಡಿಸ್ತೀರಾ ನೀವು, ಏ ಸುಮ್ಮನೆ ಏನಾಗಲ್ಲ ಕಣ. Very good very good sir person. ಏನಪ್ಪ ಹೋಗ್ಬಿಟ್ರು ಬಿಟ್ಟು ಹೋಗ್ಬಿಟ್ರು ಬೇಜಾರಾಗಿತ್ತು ನಮ್ಮನ್ನೆಲ್ಲ. ಇವತ್ತು ಬಿಡ್ತಾ ಇರಲಿಲ್ಲ ಅನ್ಸುತ್ತೆ. ಬರಲ್ಲ ಸುರೇಶ, ಏನೋ ಅವತ್ತಿಂದ ಇದೆಯಾ ಇವತ್ತವರೆಗೂ, ಬರ ನಮ್ಮ ಜೊತೆ ಬರ, ಏನೋ ಮಾಡೋಣ ಕಣ ಅಂತ ಆ ಥರ ಎಲ್ಲ ಎಳ್ಕೊಂಬಿಟ್ರು ನಮ್ಮನ್ನವರು.
ಅನಾಥ ಮಗುವಾದೆ ನಾನು, ಅಪ್ಪನೋ ಅಮ್ಮನೋ ಇಲ್ಲ.
ಇದೇ ತೆಲುಗು ಸಿನಿಮಾ ಸೀತಾರಾಮುಡಿ ಶೂಟಿಂಗ್ ನಡೀತೈತೆ. ಇಲ್ಲಿ ನಮ್ಮ ಕನ್ನಡದಲ್ಲಿ ಗುಂಡು ಹಾಕ್ತೀಯಾ ಇಲ್ಲ ಗಂಡನ್ ಹಾಕ್ತೀಯಾ ಅಂತ ಒಂದು song, cabaret song, item song. ಆವ ಆವಾಗ ಕ್ಯಾಬ್ರೆ, ಇವಾಗ ಐಟಮು. ಅವಾಗ ಹೇಳ್ತಾ ಇದೆ ಕ್ಯಾಬ್ರೆ ಸಾಂಗ್ ಅಂತ, ಇವಾಗ ಐಟಮ್ ಸಾಂಗು. ಅದೇನೋ ಸನ್ಸರ್ ಪ್ರಾಬ್ಲಮ್ ಕಟ್ ಮಾಡ್ಬಿಟ್ರು ಕನ್ನಡದಲ್ಲಿ.
ಓ, ಸೀತಾರಾಮ ಸಿನಿಮಾದಲ್ಲಿ ಇಲ್ಲ,
ಇಲ್ಲ, ಅದು ಆ ಸಾಂಗು ಕ್ಯಾಸೆಟಲ್ಲೆಲ್ಲ ಇದೆ, ಶೂಟು ಎಲ್ಲ ಆಯಿತು, ಸನ್ಸರ್ ಕಟ್ಟಾಗಿ ಅದು ಬರಲಿಲ್ಲ.
ಶೂಟ್ ಮಾಡೋರೆ,
ಸೇಮ್ ಸಿನಿಮಾ ಅಲ್ಲಿ ಮಾಡಿದಾಗ ಅಲ್ಲಿ ಜೈಮಾಲಿನಿ ಡ್ಯಾನ್ಸರ್ ಅವರು, ಅವ್ರು ಆಕ್ಟ್ ಮಾಡ್ತಾವ್ರೆ. ನನಗೆ ಅಲ್ಲಿ ಕರ್ಸಿದ್ರು, ಶೂಟಿಂಗ್ ಅಂತ ಕರ್ಸಿದ್ರು. ಬಂದೆ, ಅಲ್ಲಿ ಏನೋ ಶೂಟಿಂಗ್ ಸಾಂಗ್ ನಡೀತಾ ಇತ್ತು. ನಾಲ್ಕು ಜನ ನಮ್ಮ ಕನ್ನಡದಲ್ಲಿ ತೂಗುದೀಪ ಶ್ರೀನಿವಾಸು, ಶಕ್ತಿ ಪ್ರಸಾದ್, ಮತ್ತು ಹರಿಕೇಸರಿ, ದಿನೇಶ್, ನಾಲ್ಕು ಜನ ಇಲ್ಲಿ ಇರೋ ವಿಲನ್ಸು, ಮೈನ್ ವಿಲನ್ಸು. ಅಲ್ಲಿ ನಾಲ್ಕು ಜನ ಘಟಾನ್ ಘಟಿಗಳು ವಿಲನ್ಸು. ಅದರಲ್ಲೊಬ್ಬರು ಪ್ರಭಾಕರ್ ರೆಡ್ಡಿ ಅಂತ ಎನ್ ಟಿ ಆರ್ ಆಪೋಸಿಟ್ ವಿಲನ್ನೆಲ್ಲ ಅವರೇ ಮಾಡ್ತಾಯಿದ್ರು. ಅವರು is a story writer, is a producer, everything, actor, famous actor Prabhakar Reddy ಅಂತ is a famous actor.
actor actor
Nageswara Rao, N T R ಅವ್ರಿಗೆಲ್ಲ ವಿಲನ್ ಮಾಡ್ತಾ ಇದೆ ಅವರು ಮೈನು. ನಮ್ಮಲ್ಲಿ ಉಜ್ ವಿಜ್ ವಜ್ರಮುನಿ ಹೆಂಗೆ ಅಲ್ಲಿ ಅವರು ಹಂಗೆ, ಪ್ರಭಾಕರ್ ರೆಡ್ಡಿ ಅಂದ್ರೆ ಅವರು.
ಅಲ್ಲಂಗು
ಅವರು ನಾಲ್ಕು ಜನ ವಿಲನ್ಸ್ ಆ್ಯಕ್ಟ್ ಮಾಡ್ತಾವ್ರೆ. ಸಾಂಗು ಇಲ್ಲಿ ಸಾಂಗ್ ಆನ್ ಮಾಡಿದ್ರೆ ಸಾಕು, ಅಲ್ಲಿ ಮೂಲೆಯಲ್ಲಿ ಒಬ್ಬ ಹುಡುಗ ಡ್ಯಾನ್ಸ್ ಮಾಡ್ತಾವನೆ. ಇಲ್ಲಿ ಸಾಂಗು ಇಲ್ಲಿ ಇವರು ಪ್ರಾಕ್ಟೀಸ್ ಮಾಡೋಕ್ಕೆ ಮ್ಯೂಸಿಕ್ ಪ್ಲೇ ಮಾಡಿದ್ರೆ ಇಲ್ಲಿ ಇವ್ರು ಡ್ಯಾನ್ಸ್ ಮಾಡ್ತಾಯಿದ್ರೆ ಅಲ್ಲಿ ಮೂಲೆಯಲ್ಲಿ ಒಬ್ಬ ಹುಡುಗ ಡ್ಯಾನ್ಸ್ ಮಾಡ್ತಾವನೆ. ಪ್ರಭಾಕರ್ ರೆಡ್ಡಿ ಅಬ್ಸರ್ವ್ ಮಾಡೋರೆ, ಯಾರು ಅವನು ಹುಡುಗ ಕೇಳೋರೆ, ಸರ್ ಅವನು ಈ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡ್ತಾವನಲ್ಲ ಸರ್, ಕನ್ನಡ ಸಿನಿಮಾದಲ್ಲಿ ಆ ಹುಡುಗನೇ ಮಾಡಿರೋದು ಸರ್, ಬೆಂಗಳೂರು ಹುಡುಗ, ಬೆಂಗಳೂರು ಕುಡೋಡು ಮಂಚಿಗೆ ಆ್ಯಕ್ಟ್ರ್ ಸರ್, ಬಾಕ್ಸ್ చేస్తాడు ಹಂಗೆ ಹೆಂಗೆ ಪಿಲಿ ರಾವಣ್ಣ ಅಂತ ಹೇಳಿದ್ರು. ನಾನೇ ಅಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಸಾಂಗ್ ಮ್ಯೂಸಿಕ್ ಹಾಕಿದ್ರೆ ಆ ಫ್ಲೋರ್ನಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ನಾನು ಡ್ಯಾನ್ಸ್ ಮಾಡೋದು. ಇದ್ರನ್ನ ಇವರು ಪ್ರಭಾಕರ್ ರೆಡ್ಡಿ ಅವ್ರಿಗೆ ನೋಡೋದು, ಯಾವನು ಸಖತ್ತಾಗಿ ಮಾಡ್ತಾನಲ್ಲ ಹುಡುಗ, ಕೇಳೋರೆ ಯಾರು ಅವನು, ಹಿಂಗೆ ಸರ್ ಅವ್ನು ಕನ್ನಡ ಪಿಕ್ಚರಲ್ಲಿ ಮಾಡಿದ್ವಿ ಈ ಹುಡುಗನೇ, ಇವನೇ ಚೆನ್ನಾಗಿ ಮಾಡ್ತಾನೆ ಅಂತ ಇವನ್ನೇ ಹಾಕೊಂಡಿದ್ದೀವಿ, ಶಂಕರ್ ನಾಗ್ ಇವನಿಬ್ಬರನ್ನ ಹಾಕೊಂಡಿದ್ದೀವಿ ಅಂತ ಕರೆದ್ರು ನನ್ನ. ಕರೆದ್ಬಿಟ್ಟು ಏನಪ್ಪ ಅಂತ ಅವರೆಲ್ಲ ಮಾತಾಡ್ಸಿದ್ರು. ನಾನೆಲ್ಲ ಹೇಳಿದೆ ಏನೇನು ಮಾಡ್ಚೆ ಅಂದರು. ನಾನು ದೊಂಬರ್ಕ್ಷ ಇದು ದೊಂಬರಕೃಷ್ಣ ಅಡಿಷನಲ್ಲಿ ಏನೇನು ಮಾಡಿದೆ ಅದೇ ಇವ್ರ ಮುಂದೆ ಮಾಡಿದೆ ತಿರ್ಗಾ ಇಲ್ಲಿ ಇವ್ರು ಇದ್ರ ಇವ್ರ ಎದುರಿಗೆ ಮಾಡಿದೆ.
ಅಲ್ಲ ಡೆಮೋ ಅಲ್ಲಿ
ಅವ್ರು ನಮ್ಮ ಬಾಯಿ ಬಿಟ್ಟು ಇಟ್ಕೊಂಡೆ ಅವ್ರ ಅಸ್ಟೆಂಟ್ ಕರ್ಬಿಟ್ಟು ಅಡ್ರೆಸ್ ಇಸ್ಕೊಂಡು ಫೋನ್ ನಂಬರ್ ಇಸ್ಕೊ. ಅವಾಗ ಫೋನ್ ಇಲ್ಲ ಎಂಥದ್ದು ಇಲ್ಲ. ನಮ್ಮ ಈ ರಮೇಶ್ ರಾವ್ ಗೊತ್ತಲ್ಲ, cricket player, Ranji trophy player sir ಅವರು ರಮೇಶ್ ರಾವ್ ಅಂತ. ಅವ್ರ ಮನೆ ನಂಬರೇ ನಮ್ಮ ಮನೆಗೆ P P P P number, ಒಂದೇ ಒಂದೇ ರೋಡಲ್ಲಿ ಇದ್ವಿ. ಅವ್ರ ಮನೆ ನಂಬರೇ ನಂಬರ್ ಫೋನ್ ನಂಬರೆಲ್ಲ ಕೊಟ್ಟೆ. ಏನಾಯಿತು, ಅಡ್ರೆಸ್ ಎಲ್ಲ ತೊಗೊಂಡ್ರು. ನೀನು ನೆಕ್ಸ್ಟ್ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ, ಜಯಪ್ರದ ಶೋಭನ್ ಬಾಬು ಹೀರೋ ಹೀರೋಯಿನ್ನು, ಅದರಲ್ಲಿ ಮೋಹನ್ ಬಾಬು ವಿಲನ್.
ಮಾಡ್ತಾಯಿದ್ದೀವಿ, ಎಲ್ಲ ಇರುತ್ತೆ, ನಾವು ಬರ್ತೀವಿ ಬೆಂಗಳೂರಿಗೆ ಬಂದು ನೀನು ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು, ನನ್ನ ಅಡ್ರೆಸ್ನ ಕಳೆದಾಕ್ಬಿಟ್ಟಿದ್ದಾರೆ, ನಾನು ಕೊಟ್ಟಿದ್ದ ಅಡ್ರೆಸ್ ಕಳೆದಾಕ್ಬಿಟ್ಟಿದ್ದಾರೆ. ಪ್ರಭಾಕರ್ ರೆಡ್ಡಿಗೆ ಹೆಂಗೆ ಪಂಚು ಅಂದರೆ, ಈ ಹುಡುಗನೇ ಬೇಕು, ಜಯಪ್ರದನ್ ತಮ್ಮನ ಕ್ಯಾರೆಕ್ಟರ್ ನಾನು, ಇವನೇ ಮಾಡಬೇಕು ಆ ಸಿನಿಮಾದಲ್ಲಿ ಅಂದ್ಬಿಟ್ಟು ಟೀಮ್ನೇ ಬೆಂಗಳೂರು ಕಳಿಸಿದ್ದಾರೆ ಅವ್ರ ಮ್ಯಾನೇಜರ್ ಟೀಮ್ನ. ಏ ಅಡ್ರೆಸ್ ಇಲ್ಲ, ಹುಡ್ಕೋದು ಹೆಂಗೆ? ಗಾಂಧಿನಗರದಲ್ಲಿ ಯಾರೋ ಕುರ್ರಾಡು ಉಣ್ಣಾಡು ಕನ್ನಡ ಸಿನಿಮಾ ಸೀತಾರಾಮುಲು చేసాడు, ತೆಲುಗುಲ చేసాడు ಅಂತ ಏನೇನೋ ಹೇಳೋರೆ. ಅಲ್ಲಿ ನಮ್ಮ M D Sudhindra,
D V Sudhindra, P R O D V Sudhindra
D V Sudhindra ನಮ್ಮ P R O, P R ಅವ್ರಿಗೆ ಸಿಕ್ಕವ್ರೆ. ಪಿ ಆರ್ ಅವ್ರಿಗೆ ಸಿಕ್ಕಿದಾಗ ಅವತ್ತೊಂದು ದಿನ ಹುಡುಗ ಓಡಾಡ್ತಿದ್ದ ಹುಡುಗ ನಾನೊಬ್ಬನೇ, ಇವನೇ ಸರ್ ಅಂದ್ಬಿಟ್ಟು ಅವರೇ ನಮ್ಮ ಅಡ್ರೆಸ್ ಕೊಟ್ಟು ನಮ್ಮ ಮನೆಗೆ ಕಳಿಸಿದ್ರು. ಅವತ್ತು ಸುಧೀಂದ್ರ ಅವ್ರಿಲ್ಲ ಅಂದರೆ ಆ ಸಿನಿಮಾ ಮಿಸ್ಸು ನನಗೆ. ಸರ್ ಈ ಹುಡುಗ ಸರ್ ನೀವು ಹುಡುಕ್ತಾರ ಹುಡುಗ ನನಗೆ ಗೊತ್ತು, ಇವರೇ ಅಂದ್ಬಿಟ್ಟು ನಮ್ಮದು ಮನೆ ಅಡ್ರೆಸ್ ಕೊಟ್ಟಿದ್ದೇನೆ. ಅವರು ಮನೆಗೆ ಬಂದರು. ಮನೆಗೆ ಬಂದು ನೋಡಿ ಎಲ್ಲ ಮಾಡಿ ಅಡ್ವಾನ್ಸ್ ಕೊಟ್ಟು ಸರ್ ಅವತ್ತಿನ ದಿನಕ್ಕೆ ನಾನು ಸೀತಾರಾಮಗೆ, ಕನ್ನಡ ಸೀತಾರಾಮಗೆ ಒಂದು ಸಾವಿರನ ಎರಡು ಸಾವಿರನ ಪೇಮೆಂಟು, ಸೇಮ್ ತೆಲುಗು ಸೀತಾರಾಮಗೆ ಹನ್ನೊಂದು ಸಾವಿರ ಪೇಮೆಂಟು, ಎಪ್ಪತ್ತೊಂಬತ್ತು ಎಂಬತ್ತನೇ ಇಸ್ವಿಲಿ.
ಹತ್ತರಷ್ಟು
ಹ್ಞೂ ಸರ್, ಹನ್ನೊಂದು ಸಾವಿರ ಪೇಮೆಂಟ್ ಸರ್.
ಎಂಬತ್ತರಲ್ಲಿ ಐನೂರು ರೂಪಾಯಿ ಸೈಟೇ ಬರೋದು.
ಹ್ಞೂ ಸರ್, ಹ್ಞೂ ಸರ್.
ಏನ್ ಯಾಕೋ ಬಂದೆ?
ನೀವ್ ಅಂಗಡಿನಾಗೆ ಬಿಟ್ಟು ಬಂದ್ರಲ್ಲ, ಅದಕ್ಕೆ ಬೀಗ ಹಾಕೋ ಬೇಡ ಅಂತ ಕೇಳ್ಕೊಂಡು ಹೋಗ್ ಬಂದೆ.
ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಸರ್ಕಸ್ ಸುಡ್ದು ಸುಟ್ಟೋಯ್ತು ಗೊತ್ತಾ?
ಹೌದು,
ಆ ಟೈಮಲ್ಲಿ ಪಟಾಕಿ, ನಮಗೆ ಹುಡುಗ ನಾನು, ಪಟಾಕಿ ಹೊಡಿಬೇಕು, ದೀಪಾವಳಿ, ನಾಳೆ ದೀಪಾವಳಿ. ನಾನು ಸೊಪ್ಪು ಕುಂತಿದ್ದೀನಿ, ಅವ್ರ ಪ್ರೊಡ್ಯೂಸರ್ ಬಂದರು, ಏನು ಹುಡುಗ ಯಾಕೆ ಇವತ್ತು ಸೊಪ್ಪು ಕುಂತವನಲ್ಲ, ಹಿಂಗಿರೋಲ್ಲ ಅವನು, ಅಂತ ಓಡಾಡ್ಕೊಂಡಿರೋನು, ಯಾಕೆ ಹಿಂಗಾಗ್ಬಿಟ್ಟ? ಒಂದು ಏನು ಅಂದರು, ನಾನು ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು. ಏನಕ್ಕೆ ಹೋಗ್ಬೇಕು? ಪಟಾಕಿ ಹೊಡಿಬೇಕು. ಅವನು ಯಾವನು ಪಟಾಕಿ ಹೊಡಿಯೋಕೆ ಬೆಂಗಳೂರಿಗೆ ಹೋಗ್ಬೇಕಾ? ಏ ರಾರ ಇಕ್ಕಡ ಅಂತ ಅವ್ನು ಮ್ಯಾನೆ ಇವನ್ನ ಕರೆದ್ಬಿಟ್ಟು, ಮ್ಯಾನೇಜರ್ನ ಕರೆದ್ಬಿಟ್ಟು, ಇವ್ನು ಕರ್ಕೊಂಡು ಹೋಗ್ಬಿಟ್ಟು ಏನು ಬೇಕೋ ಪಟಾಕಿ ಕೊಡಿಸು ಅಂತ ಕಳ್ಸಿದ್ರು ಸರ್. ಆಗಿನ ಕಾಲಕ್ಕೆ ಎರಡು ಸಾವಿರ ರೂಪಾಯಿ ಪಟಾಕಿ ಕೊಡ್ಸಿದ್ರು ಸರ್. ನಾನು ಒಂದು ಒಂದು ವಾರ ಹತ್ತು ದಿವಸ ಅಲ್ಲಿ ಇದ್ದು ಅಷ್ಟು ಪಟಾಕಿ ಹೊಡೆದು ಇನ್ನೂ ಮಿಕ್ಕಿದ ಪಟಾಕಿ ಬೆಂಗಳೂರಿಗೆ ತಗೊಂಬಂದು ಬೆಂಗಳೂರಲ್ಲಿ ಹೊಡೆದೆ ಸರ್. ಅವತ್ತಿನ ದಿನ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟರೆ ಎಷ್ಟೋ ಪಟಾಕಿ ಬರೋದು. ಅಂಬಾಸಿಡರ್ ಕಾರಲ್ಲಿ ನಾನು ಕಳಿಸಿ ಮ್ಯಾನೇಜರ್ ಕುಣಿಸಿ ಅವತ್ತಿನ ಕಾಲಕ್ಕೇನೆ ಗ್ರೌಂಡಲ್ಲಿ ಪಟಾಕಿ ಮಾಡೋರಲ್ಲಿ ಹೈದರಾಬಾದಲ್ಲಿ ಗ್ರೌಂಡಲ್ಲಿ.
ಈಗ ಮಾರ್ತಾರಲ್ಲ ಹಂಗೆ
ಆ ಕ್ರೌ ಕಲ್ಚರ್ ನಮ್ಮಲ್ಲಿ ಇರಲಿಲ್ಲ ಇನ್ನೂ ಅವಾಗ.
ಅಲ್ಲಿ ಮಾರೋರು,
ಅಲ್ಲಿ ಮಾರೋರು. ಆ ಗ್ರೌಂಡಲ್ಲಿ ಒಂದು ಒಂದು ಹತ್ತು ಇಪ್ಪತ್ತು ಅಂಗಡಿಗಳು, ಏನು ಬೇಕೋ ತಗೋ ಹೋಗು ಅಂತ ಕಳಿಸ್ಬಿಟ್ರು. ನಾನು ಅದು ತಗೋ ಇದು ತಗೋ ಇದು ತಗೋ ಅಂತ ಅವನು, ಏಯ್ ಡಮ್ ಡಮ್ ಅನ್ನೋದೆಲ್ಲ ತಗೊಂಬೋಣ ನೀನು ಹುಡುಗ, ಸುಸುರ್ಬತ್ತಿ ತಗೋ ಅದು ತಗೋ ಇದು ತಗೋ, ರಾಕೆಟ್ ಕೊಡಿಸ್ತಾರೆ, ಏನೇನು ಬೇಕೋ ಎಲ್ಲ ಕೊಡಿಸ್ತಾರೆ ಸರ್. ಹೇಳಿದ್ದು ಆ ಥರ ಅಲ್ಲಿ ಸರ್.
ಹಂಗೆ ಟ್ರೀಟ್ಮೆಂಟು.
ಫುಡ್ಡು ಸರ್, ಎಂಥ food sir, extraordinary food sir. ಆಮೇಲೆ ಅಲ್ಲಿ ಹುಡುಗರು, ಪ್ರೊಡಕ್ಷನ್ ಹುಡುಗರು ನೀರು ಕೇಳಿದ್ರೆ ಹೆಂಗೆ ವಿನಯದಿಂದ ಲೋಟ ತಗೊಂಬಂದು ಹಿಂಗೆ ಕೊಡೋರು ಗೊತ್ತಾ? ನಮ್ಮಲ್ಲಿ ಇರಲಿಲ್ಲ ಆ ಥರದ್ದೆಲ್ಲ, ಅಷ್ಟು ರೆಸ್ಪೆಕ್ಟ್ ಕೊಡೋರು ಹುಡುಗರು. ನಾನು ನಾನು ಔಟ್ಸೈಡಿಂದ ಬಂದಿದ್ದೀನಿ ಅಂತ ನನಗಂತಲ್ಲ, ಅಲ್ಲಿ ಎಲ್ರಿಗೂ ಹಂಗೆ ಮಾಡ್ತಾಯಿದ್ರು. ಟ್ಯಾಲೆಂಟ್ ಅಂದರೆ ಅವ್ರು ಬೆಳೆಸ್ತಿದ್ರು ಸರ್. ಇವತ್ತು ನೋಡಿ ನಮ್ಮ ನಮ್ಮ ಕನ್ನಡದವರು ತಮಿಳ್ನಾಡಲ್ಲಿ ಎಷ್ಟು ಜನ ಹೀರೋಗಳಾಗಿದ್ದಾರೆ ಸರ್, ಅಲ್ವಾ ಸರ್? ಯಾಕೆ ಕಲೆಗೆ ಬೆಲೆ ಕೊಡೋರು ಅಂದರೆ ನಾನಿದ್ದಿದ್ದ ಕಾಲದಲ್ಲಿ ಅದೇ ಇತ್ತು ನಮ್ಮಲ್ಲೂ ಬಿಡಿ, ಅದು ಇವಾಗಿಲ್ಲ ಅಷ್ಟೇ.
ಸರ್. ಆ ಥರ ಅವರು. ಆಮೇಲೆ ಒಂದು ದಿವಸ ಅಲ್ಲಿ ಸೆಟ್ ಹಾಕಿದ್ರು, ದೊಡ್ಡ ದೊಡ್ಡ ಸೋಫಾಗಳೆಲ್ಲ ಆಯಿತು. ಅಂಕಲ್ ಈ ಸೋಫಾ ನೀನು ತೀಸ್ಕೊಂಬೋತಾನು ಅಂದೆ. ತಗೊಂಡೋಗ್ಬಿಡ್ತೀನಿ ನಾನು ಅಂದೆ. ತಗೋ ಲಾರಿ ತಗೊಂಬಂದು ತಗೊಂಡೋಗು, ಒಂದಲ್ಲ ಎರಡು ತಗೊಂಡೋಗು ಅಂತಾರೆ. ಸಾರಥಿ ಸ್ಟುಡಿಯೋ ಅವ್ರದ್ದೇ, ಆ ಥರದ್ದು ಬೇನ್ ಬಿದ್ದಾವೆ ಅವರಲ್ಲಿ. ತಗೊಂಡೋಗೋ ಲಾರಿ ತಗೊಂಡು ಲಾರಿ ತಗೊಂಡು ತಗೊಂಡೋಗು ಅಂತಾರೆ. ನಾವು ಲಾರಿ ಖರ್ಚು ಹಾಕೊಂಡು ಕೊಡ್ತಾನೆ, ಹೋಗ ಯಾವತ್ತ ಬಿಟ್ಟಾಗ ಬಂದು ಸರ್ ಅಲ್ಲಿ. ಅವತ್ತೇನೋ ನನ್ನ ತಲೆ ತಗೊಂಬಂದಿದ್ರೆ ಲಾ ಇದು ಡೈನಿಂಗ್ ಸೆಟ್ಟು ಸೋಫಾ ಸೆಟ್ ಎಲ್ಲ ತಗೊಂಡ್ಬೋದಾಯ್ತು ಬೆಂಗಳೂರು. ನಾನು ಹನ್ನೊಂದು ಸಾವಿರ ಪೇಮೆಂಟ್ ಕೊಟ್ಟವ್ರೆ ಸರ್ ನನಗೆ. ಪಾಮ್ ರೋಡಲ್ಲಿ ರೂಮ್ ಮಾಡಿದ್ದಾರೆ ಸರ್ ನನಗೆ. ಅವತ್ತೊಂದು ಕಾಲಕ್ಕೆ ಸಾವಿರ ರೂಪಾಯಿ ರೆಂಟಲ್ಲಿ.
ಸ್ಟಾರ್ ಅದು
ಸ್ಟಾರ್ ಹೋಟ್ಲೆ ಸಿನಿಮಾದವ್ರು ಇರ್ತಾ ಇದು ನಮ್ಮವ್ರಿಗೆ, ಎಸ್ಪೆಷಲಿ ನಮ್ಮ ಕನ್ನಡದವ್ರು ಜಾಸ್ತಿ ಇರೋರು. Chennai, Madras, Swagat hotel, Woodlands hotel, Palm Grove hotel. Because Palm Grove hotel ನಮ್ಮ ಕನ್ನಡಿಗರದ್ದು ಹೋಟ್ಲ್ ಅದು, ಮಂಗಳೂರಿನವ್ರದ್ದು. ಎಲ್ಲ ಸಿನಿಮಾದವ್ರು ಅಲ್ಲಿರೋರು. ಅಲ್ಲಿ ಅಂಥ ಕಡೆ ನಂಗೆ ರೂಮು, ಕಾರು, ಒಂದು ಸಪ್ರೇಟ್ ಕಾರು, ಏನು ಬೇಕು ಏನು ಕೇಳ್ಸೋ ಅದು ತಗೋ. ಅಲ್ಲಿ ಯಾವುದೋ ಒಂದು ಪಾರ್ಟಿಗೆ ಶೂಟಿಂಗ್ ಮಾಡ್ತಾ ಇದೀವಿ, ಅಮೂಲ್ ಐಸ್ ಕ್ರೀಮ್ಗಳಿರೋದು, ಏನು ಬೇಕೋ ತಿನ್ನೋಗು ತಿನ್ನು, ಆ ಥರ ಬೆಳೆಸಿರೋರು ಅವರೆಲ್ಲ. ಧರ್ಮಚಕ್ರಂ ಪಿಕ್ಚರಲ್ಲಿ second hero, fights extraordinary fights sir. ಹೇಳ್ತೀನಲ್ಲ, ನನ್ನ ದುರಾದೃಷ್ಟಕ್ಕೆ ನಂಗೆ Dombara Krishna ಪಿಕ್ಚರ್ ಸಿಗ್ತಾ ಇಲ್ಲ, ಧರ್ಮಚಕ್ರಂ ಸಿಗ್ತಾ ಇಲ್ಲ, ಎರಡೂ ನನಗೆ ಎಲ್ಲೂ ಸಿಗ್ತಾನೆ ಇಲ್ಲ,
ಕರೆಕ್ಟ್. ಯೂಟ್ಯೂಬಲ್ಲಿ ನೋಡೋದು, ಇಲ್ಲಿ ಎರಡೂ ಇಲ್ಲ.
ಎರಡೂ ಇಲ್ಲ. ಆ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಫೈಟಲ್ಲಿ ಹೀರೋನ ಬಚಾ ಮಾಡಿ ನಾನು ಸಾಯ್ತೀನಿ, sacrifice character. Mohan Babu villain. Climax ಫೈಟಲ್ಲಿ ಚಾಕು ತಗೊಂಡು ಮೋ ಇವ್ರಿಗೆ ಶೋಭನ್ ಬಾಬು ಹೊಡಿತಾನೆ. ಚಾಕು ಹಂಗೆ ಟ್ರಾವೆಲಿಂಗ್ ಟ್ರಾವೆಲಿಂಗ್ ಟ್ರಾವೆಲಿಂಗ್, ನಾನು ಅಲ್ಲೆಲ್ಲೋ ಮೇಲ್ಗಡೆ ಫೈಟಿಂಗ್ ಹಿಂಗೆ ಲುಕ್ ಕೊಡ್ತೀನಿ, ಇವ್ನು ಯಾವಾಗ ಏನ್ ಮಾಡಿ ಹಿಂಗೆ ಹೊಡಿತಾನೆ ನೋಡ್ತೀನಿ, ಶೋಭನ್ ಬಾಬು ಹೊಡಿತಾನೆ ಅಂತ ಅಲ್ಲಿಂದ ಜಂಪ್ ಮಾಡಿ ಓಡ್ ಹೈ ಸ್ಪೀಡಲ್ಲಿ ಓಡ್ ಬರ್ತೀನಿ. ಓಡ್ ಬಂದು ಹಂಗೆ ಶೋಭನ್ ಬಾಬುನ ತಪ್ಕೋತೀನಿ, ಆ ಚಾಕು ಬಂದು ನನಗೆ ಚುಚ್ಕೊಂಡು ನಾನು ಸಾಯ್ತೀನಿ. ಆ ಥರ ಕ್ಯಾರೆಕ್ಟ್ರು, ಎಕ್ಸ್ಟ್ರಾರ್ಡಿನರಿ ಕ್ಯಾರೆಕ್ಟ್ರು ಸರ್. ಅದು ಸ್ಮಗ್ಲಿಂಗ್ ಗಿಗ್ಲಿಂಗ್ ಅಲ್ಲಿ ಇವರು ಶೋಭನ್ ಬಾಬು ಫಾರೆಸ್ಟ್ ಆಫೀಸರು, ಅಲ್ಲಿ ತುಂಬ ಸ್ಮಗ್ಲಿಂಗ್ ನಡೀತಾ ಇರುತ್ತೆ. ಸ್ಮಗ್ಲಿಂಗ್ದು ವಿಷಯ ತಿಳ್ಕೊಬೇಕು, ಯಾರು ಏನೇನು ಮಾಡ್ತಾರೆ ಅಂತ ಶೋಭನ್ ಬಾಬು ಬಂದು ನನಗೆ ಕ್ಯಾಚ್ ಆಗ್ತಾನೆ. ಯಾಕೆ ಅಂದರೆ ನಾನು ಹಾಲು ಮಾರೋ ಹುಡುಗ, ಎಲ್ಲರ ಮನೆಗೆ ಹಾಲು ಮಾರ್ತಾ ಇರ್ತೀನಿ. ಇವನು ಅವ್ರ ಮನೆಗೆ ಹೋಗ್ತಾನೆ, ಇವ್ರ ಮನೆಗೆ ಹೋಗ್ತಾನೆ, ಎಲ್ಲರ ಮನೆಗೆ ಹೋಗ್ತಾನೆ. ಇವ್ನು ಹುಡ್ಕೊಂಡ್ರೆ ಇವ್ನು ಏನಾರು ಏನೇನು ಮಾಡ್ತಾರೆ, ಏನೇನು ಮಾತಾಡ್ತಾರೆ ಅಂದ್ಬಿಟ್ಟು ಗೊತ್ತಾಗುತ್ತೆ ಅಂತ ನನ್ನ ಕ್ಯಾಚ್ ಹಾಕೋತಾನೆ. ನಾನು ಅವನ ಜೊತೆ ಸೇರ್ಕೊಂಡು ವಿಲನ್ಗಳ ಮನೆಗೆ ಹೋಗ್ತೀನಿ, ಇನ್ನೊಬ್ಬರ ಮನೆಗೆ ಹೋಗ್ತೀನಿ, ಅಲ್ಲಿ ಏನೇನು ಮಾತಾಡ್ತಾರಲ್ಲ ಬಂದು ಇವನು ಮೆಸೇಜ್ ಕೊಡ್ತಾ ಇರ್ತೀನಿ. ಈ ಥರ ಕ್ಯಾರೆಕ್ಟರ್ ಸೂಪರ್ ಸರ್. ತೆಲುಗು ಪಿಕ್ಚರಲ್ಲಿ ಮಾಡಿದೆ, ತಮಿಳಲ್ಲಿ ಮಾಡಿದೆ, ಕನ್ನಡದಲ್ಲಿ ಸುಮಾರು ಸಿನಿಮಾಗಳು ಮಾಡಿದೆ. ಆವತ್ತಿನ ಕಾಲಕ್ಕೆ ನಾನು ನಂಬರ್ ಒನ್ ಚೈಲ್ಡ್ ಆರ್ಟಿಸ್ಟ್. ಅದು ತದನಂತರ ನಾನು ಸ್ವಲ್ಪ ಬೆಳೆದ ಮೇಲೆ ನಮ್ಮ ಪುನೀತ್ ರಾಜ್ಕುಮಾರ್ ನಂಬರ್ ಒನ್. ಆದಮೇಲೆ ನಮ್ಮ ಇವ್ರು ಬಂದಿದ್ದು, ಮಂಜುನಾಥ್ ಬಂದರು, ಮಾಸ್ಟರ್ ಆನಂದ್ ಬಂದರು.
ಅನ್ನೋರ್ದು ಮಾಡ್ಲಾ? ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ.
ನಾವೆಲ್ಲ ದೊಡ್ಡವ್ರು ಆಗ್ಬಿಟ್ಟಿದ್ವಿ, ಮೀಸೆ ಗೀಸೆಲ್ಲ ಬಂದು ಒಂದು ಯುವಕರಾದಾಗ ನಮ್ಮ ಇವರೆಲ್ಲ ಬಂದರು, ಈ ಹುಡುಗರು ಬಂದರು. ಶಂಕರ್ ನಾಗ್ ನನ್ನ ಯಾಕೆ ಮಾಡಿಸ್ಕೊಳ್ಳಿಲ್ಲ ಅಂದರೆ ನಾನು ಏಜ್ ಮೀರೋಗಿತ್ತು ನಂದು. ಅವ್ರಿಗೆ ಬೇಕಾಗಿದ್ದು ಹುಡುಗ ಸರಿಯಾಗಿ ಅವ್ರು ಸಿಗ್ದ, ಮಾಸ್ಟರ್ ಮಂಜುನಾಥ್ ಸಿಗ್ದ.
ಅಬ್ಬಾ, ನೀನು ರನ್ನಿಂಗ್ ರೇಸ್ ನಲ್ಲಿ ನನ್ನ ಸೋಲ್ಸಕ್ಕಾಗಲ್ಲ, ನನಗೆ ಆರಕ್ಕೂ ಆಗಲ್ಲ.
ಸರ್ ಅವರು ತುಂಬ ಫಾಸ್ಟ್ ಇದ್ರಲ್ಲ ಸರ್ ಲೈಫ್ನಲ್ಲಿ, ಫಾಸ್ಟಾಗಿ ಹೊರಟೋದ್ರು. ಒಂದು ದಿವಸ ನಮ್ಮದು ಡಬ್ಬಿಂಗ್ ನಡೀತಾ ಇತ್ತು, ರುಸ್ತುಂ ಜೋಡಿ ಡಬ್ಬಿಂಗ್ ಅನ್ಸುತ್ತೆ. ನಾನು ಮಂಜುಳನ ಜೊತೆ ಒಂದು ಯಾವುದೋ ಒಂದು ಪರೋಟ ಅಂಗಡಿಲಿ server boy, Manjula guest character, ಜೊತೆಗೆ ನಾನು ಗೆಸ್ಟ್ ಕ್ಯಾರೆಕ್ಟ್ರು.
ಇವರು ಫೈಟರ್ ಶೆಟ್ಟಿ ಆ್ಯಂಡ್ ಶಂಕರ್ನಾಗ್ ಹೀರೋಸ್.
ಅದ ಜೈಲಿಂದ ಎಸ್ಕೇಪ್ ಆಯ್ತಾರಲ್ಲ
ಹಾಂ, ಎಸ್ಕೇಪ್ ಅದು ಇವರು ಇವರು ಎಸ್ಕೇಪ್ ಆಗ್ಬಿಟ್ಟು ನಮ್ಮ ಇದಕ್ಕೆ ಬರ್ತಾರೆ, ನಮ್ಮ ಹೋಟ್ಲಿಗೆ ಬರ್ತಾರೆ.
ಹೋಟ್ಲಿಗೆ.
ನಮ್ಮ ಹೋಟ್ಲಿಗೆ ಬಂದು ಚೆನ್ನಾಗಿ ತಿಂದ್ಬಿಡ್ತಾರೆ. ಚೆನ್ನಾಗಿ ತಿಂದ್ಬಿಟ್ಟು ಬಿಲ್ ಪೇ ಮಾಡೋಕ್ಕೆ ದುಡ್ಡಿರಲ್ಲ. ಅವ್ನು ಮಂಜುಳಾ ಕೇಳ್ತಾರೆ, ಏನೋ ಮಾಡೋದು ಇವ್ರಿಗೆ, ಕೆಲಸ ಮಾಡೋಣ ಮಕ್ಳು ಇಬ್ಬರನ್ನೂ ರುಬಾಕ್ ಹಾಕೊಂಬಿಡು ಅಂತೀನಿ. ಹಿಂಗೇನೆ
ಎಂಟು ಪರೋಟ, ಎರಡು ಮಟನ್, ಒನ್ ಚಿಕನ್. ಚಿಕನ್ ಎಷ್ಟಾಯ್ತು? ಹನ್ನೆರಡು ರೂಪಾಯಿ.
ಶಂಕರ್ನಾಗು ಅವತ್ತು ಆ ಡಬ್ಬಿಂಗ್ ಮಾಡ್ಬೇಕಾದ್ರೆ ಅವರು ಮ್ಯಾನೇಜರ್ ಏನೋ ಹೇಳ್ತಿದ್ರು, ಸುರೇಶನ್ನ ಹೆಂಗೆ ಡ್ರಾಪ್ ಮಾಡೋದು ಅವ್ರ ಮನೆಗೆ, ಲೇಟ್ ನೈಟ್ ಆಗ್ಬಿಟ್ಟಿದೆ, ಡಬ್ಬಿಂಗ್ಗೆ ಮುಗಿದೋಯ್ತು, ಒಂದು ಎರಡು ಗಂಟೆನ ಮೂರು ಗಂಟೆ ಆಗಿದೆ ಸರ್ ನೈಟ್ ಲೈಟ್. ಅವಾಗ ಲುಕ್ ಸಿಸ್ಟಮು ಕಾಂಬಿನೇಷನ್ ಆ್ಯಕ್ಟ್ ಮಾಡಿದೆ, ವಾಯ್ಸು ಡಬ್ಬಿಂಗ್ ಮಾಡಿದ್ರೆ ಜಲ್ದಿ ಮುಗ್ದೋಗೋದು. ಸೊ ಈ ಸಬ್ ಸಪ್ರೇಟ್ ಟ್ರ್ಯಾಕಲ್ಲಿ ಬೇರೆ ಬೇರೆ ಟೈಮಲ್ಲಿ ಮಾಡ್ತು ಅಂದರೆ ಅದನ್ನೆಲ್ಲ ತಗೊಂಡು ತಿರ್ಗಾ ಅಲ್ಲಿ ಟೇಬಲ್ ಮೇಲೆ ಇಟ್ಕೊಂಡು ಅದನ್ನೆಲ್ಲ ಜಾಯಿಂಟ್ ಮಾಡ್ಕೊಂಡು ಸ್ವಲ್ಪ ಪ್ರೊಸೀಜರ್ ಸ್ವಲ್ಪ ಟೈಮ್ ಎಳೆಯೋದು, ಎಕ್ಸ್ಪೆನ್ಸ್ ಆಗೋದು. ಅದಕ್ಕೋಸ್ಕರ ಅವಾಗಿನ ಕಾಲದಲ್ಲಿ ಏನು ಮಾಡೋರು, ಕಾಂಬಿನೇಷನಲ್ಲೇ ಮಾಡೋರು. ಒಂದು ಸೀನಲ್ಲಿ ಐದು ಜನ ಆರ್ಟಿಸ್ಟ್ ಇದ್ದರು, ಐದು ಜನನ ಮಾಡ್ತಾರೆ ಸರ್, ಐದು ಜನ ಜೊತೆಗೆ ಮಾಡ್ತಾರೆ, ಅಲ್ಲಿ ಇರಬೇಕು.
ಐದು ಜನ ಅಲ್ಲಿ ಇರಬೇಕು. ಸೀನಲ್ಲಿ ಯಾರವರು ಎಲ್ಲ ಅಲ್ಲಿರಿ.
ಸೊ ಆ ಥರ ಮಾಡೋರು. ಇಲ್ಲಾಂದರೆ ಯಾರೋ ಒಬ್ಬರು ಮಿಸ್ ಆದರೆ ಬಿಟ್ಟವರು, ಆವಾಗ ಇನ್ನೊಂದು ಟ್ರ್ಯಾಕಲ್ಲಿ ಅವ್ರದ್ದು ಮಾಡಿ ಎಡಿಟಿಂಗ್ ಟೇಬಲಲ್ಲಿ ಅದು ಇದು ಸಲ ಕ್ಲಬ್ ಮಾಡಬೇಕಾಗಿತ್ತು, ಸ್ವಲ್ಪ ಕಷ್ಟದ್ದು ಇದು. ಆವಾಗ ಡಬ್ಬಿಂಗ್ ಮಾಡ್ಬೇಕಾದ್ರೆ ಒಂದು ಎರಡು ಗಂಟೆನೋ ಮೂರು ಗಂಟೆನೋ ಆಗೋಗ್ಬಿಟ್ಟಿದೆ. ಶಂಕರ್ನಾಗ್ ಏನನ್ನು ಮಾಡಿದ್ರು, ಇಲ್ಲ ಪರವಾಗಿಲ್ಲ ಬಿಡಿ, ನಾನು ಶ ಸುರೇಶನ್ನ ನಾನೇ ಡ್ರಾಪ್ ಮಾಡ್ತೀನಿ ಮನೆಗೆ. ಅವ್ರದ್ದು ಫಸ್ಟ್ ಬ್ಲಾಕಲ್ಲಿ ಮನೆ ಇತ್ತು, ನಮ್ಮದು ರಾಜಾಜಿನಗರ್ ಸಿಕ್ಸ್ ಬ್ಲಾಕಲ್ಲಿ ಮನೆ. ಡ್ರಾಪ್ ಮಾಡ್ತೀನಿ ಅಂದರು. ಆಯಿತು, ಮುಗೀತು. ಕಾರಲ್ಲಿ ಹೋಗ್ತಾಯಿದ್ದೀನಿ, ಕಾರ್ ಶಂಕರ್ನಾಗ್ ಕಾರ್ ಓಡಿಸ್ತಾರೆ ಸರ್. ಸರ್ ಈ ರೀ ರೆಕಾರ್ಡಿಂಗ್ ಎಫೆಕ್ಟ್ ಬರುತ್ತೆ ಗೊತ್ತಾ, ಟೈರ್ ಶಬ್ದ ಆಗುತ್ತೆ ಗೊತ್ತಾ ಚೇಸಿಂಗ್ನಲ್ಲೆಲ್ಲ, ಹಾಂ ಆ ಥರ ಶಬ್ದ ಬರ್ತಾಯಿತ್ತು ಸರ್. ಅಷ್ಟು speed.
Mid night.
Mid night ಯಾರೂ ಇಲ್ಲ, ಅಂತಾನೆ ಮೈ ಅಂತ ಓದೀತೆ. ಏನು ಅಂಕಲ್ ಇದು ಈ ಥರ ಎಲ್ಲ ಓಡಿಸ್ತೀರಾ ನೀವು, ಏ ಸುಮ್ಮನೆ ಏನಾಗಲ್ಲ ಕಣ, ಹಂಗೆ ಆ ಥರ ಫಾಸ್ಟ್ ಮನುಷ್ಯ, ತುಂಬ ಹೆಲ್ಪ್ಫುಲ್ ಮ್ಯಾನ್ ಸರ್. ಆಮೇಲೆ ಅವರು ಚೆನ್ನಾಗಿ ಮಾಡಿದ್ರೆ ಏ ಚೆನ್ನಾಗಿ ಮಾಡ್ತಾ ಮಾಡೋನವರು. ಆಮೇಲೆ ಪ್ರತಿ ಸಿನಿಮಾದು ನಾನು ಮಾಡಿದಾಗ ನೆಕ್ಸ್ಟ್ ಟೈಮ್ ಎಲ್ಲನ ಸಿಕ್ಕಿದಾಗ, ಏ ಸುರೇಶ್ ಆ ಸಿನಿಮಾದಲ್ಲಿ ಸಖತ್ತಾಗಿ ಮಾಡಿದ್ಯಾ ಕಣ ನೀನು, ಗುಡ್ ಕಣ, ವೆರಿ ಗುಡ್ ಕಣ ಅಂತ ಬೆಂತಟ್ಟವರು. ನನ್ನೊಬ್ಬನಿಗೆ ಅಂತ ಅಲ್ಲ, ಎಲ್ರಿಗೂ ಹಂಗೆ ಮಾಡೋರು. ಆಮೇಲೆ ಅವ್ರದ್ದು ಏನು ಐಡಿಯಾಗಳಿತ್ತು ಸರ್, ಆಗಿನ ಕಾಲದಲ್ಲಿ ಅವರು ಮೆಟ್ರೋ ಬಗ್ಗೆ ಮಾತಾಡಿದರು, ಆಮೇಲೆ ನಂದಿ ಹಿಲ್ಸ್ಗೆ ಟ್ರಾಲಿ ಹಾಕಬೇಕು ಅನ್ನೋದು ಮಾತಾಡಿದರು. ಆ ಥರದ್ದೆಲ್ಲ ತುಂಬ ಇತ್ತು ಅವರಲ್ಲಿ. ಆ ಮನುಷ್ಯ ಇವತ್ತರವರೆಗೂ ಬದುಕ್ಬಿಟ್ಟಿದ್ರೆ ಏನೇನೋ ಮಾಡಿಬಿಟ್ರು ಅವರು. First person to shoot under water in India for a Indian movie. ಒಂದು ಮುತ್ತಿನ ಕತೆ ಅಂಡರ್ ವಾಟ್ರಲ್ಲಿ ಶೂಟ್ ಮಾಡಿದ್ದು ಶಂಕರ್ನಾಗ್ ಫಸ್ಟ್. ನಮ್ಮ ಇಂಡಿಯಾದಲ್ಲಿ ಇರಲಿಲ್ಲ ಇದು, ಆ ಫೆಸಿಲಿಟೀಸ್ ಇರಲಿಲ್ಲ. ಮಾಲ್ಡೀವ್ಸ್ನೆಲ್ಲ ಎಲ್ಲ ಹೋಗಿ ಮಾಡಿದ್ರು ಅನ್ಸುತ್ತೆ ಅದು. ಆ ಥರ ತುಂಬ ಟ್ಯಾಲೆಂಟೆಡ್ ವ್ಯಕ್ತಿ ಅವ್ರು ಇದ್ದಿದ್ರೆ, ಇವತ್ತು ಬದುಕಿದ್ದಿದ್ರೆ ನಮ್ಮ ಕನ್ನಡ ಸಿನಿಮಾನ ಇನ್ನೂ ಒಂದು ಲೆವೆಲ್, ಹೆವಿ ಲೆವೆಲ್ಗೆ ತೊಗೊಂಡೋಗಿರೋರು. ಆಮೇಲೆ ಏನು ಸರ್, ಡಬ್ಬಿಂಗ್ ನಾವು ತಲೆ ಕೆಡ್ಸ್ಕೊತಾ ಇದ್ವಿ. ಫಸ್ಟು ಎಲೆಕ್ಟ್ರಾನಿಕ್ ಡಬ್ಬಿಂಗ್ ಥಿಯೇಟ್ರ್ ಮಾಡಿದ್ದು ಶಂಕರ್ನಾಗ್ ಸಂಕೇತ್.
ಹ್ಞೂ
ಏನು ಸರ್, ಆಯ್ತಲ್ಲ. ನಾವೆಲ್ಲ ಪ್ರತಿಯೊಂದಕ್ಕೂ ಚೆನ್ನಾಗಿ ಓಡೋಬೇಕಾಗಿತ್ತು.
ಪ್ರತಿ ಡಬ್ಬಿಂಗು, ರೀ ರೆಕಾರ್ಡಿಂಗು ಎಲ್ಲದಕ್ಕೂ.
ಎಲ್ಲ ಡಬ್ಬಿಂಗ್ ಇಲ್ಲೇ ಇತ್ತು ಬಿಡಿ, ರೀ ರೆಕಾರ್ಡಿಂಗು, ಸಾಂಗ್ ರೆಕಾರ್ಡಿಂಗಿಗೆಲ್ಲ ಅಲ್ಲಿ ಓಡೋಬೇಕಾಗಿತ್ತು. ಸೊ ಅದನ್ನು ಇಲ್ಲಿ ತಂದರು, ಇಲ್ಲೇ ಪ್ರಾರಂಭ ಮಾಡಿ ಇಲ್ಲಿರೋ ಟ್ಯಾಲೆಂಟ್ಗೆ ಬೆಳೆಸಿದ್ರು, ಮತ್ತು ಫೈಟರ್ಸನ್ನ ಬೆಳೆಸಿದ್ರು. ಆ ಥರ ಅವರು very good very good sir person. ಏನಪ್ಪ ಹೋಗ್ಬಿಟ್ರು ಬಿಟ್ಟು ಹೋಗ್ಬಿಟ್ರು ಬೇಜಾರಾಗೈತೆ. ಅವ್ರು ಇದ್ದಿದ್ರೆ ನಮಗೆ ನಮ್ಮನ್ನೆಲ್ಲ ಇವತ್ತು ಬಿಡ್ತಾ ಇರಲಿಲ್ಲ ಅನ್ಸುತ್ತೆ. ಬರಲ್ಲ ಸುರೇಶ, ಏನೋ ಆವತ್ತಿನ ಇದ್ಯಾ ಇವತ್ತವರೆಗೂ ಏನೂ ಆಗಲಿಲ್ವಲ್ಲ, ಇನ್ನೂ ಏನೋ ಯಾಕೋ ಡ್ರಾಪ್ ಆಗ್ಬಿಟ್ಟಲ್ಲ, ಬರ ನಮ್ಮ ಜೊತೆ ಬರ, ಏನೋ ಮಾಡೋಣ ಕಣ ಅಂತ ಆ ಥರ ಎಲ್ಲ ಎಳ್ಕೊಂಬಿಟ್ರು ಅವ್ರು ನಮ್ಮನ್ನವರು.
ಪ್ರೀತಿ ನನ್ನ ಜೋಡಿ,
ಘಾಟಿ ನನ್ನ ಜೋಡಿ.
ಸಾರ್ ಸ್ವಲ್ಪ ದಿವಸ ನೀವು ನಂಬಲ್ಲ, ನೀವು ಅವ್ರ ಥರನೇ ಆಗ್ಬಿಟ್ಟಿದ್ದೆ ನಾನು. ಹಿಂಗೆ ಕೂದಲು ಬಿಡೋದು, ಕೈ ಹಿಂಗೆ ಅನ್ನೋದು, ನಿಜವಾಗ್ಲೂ ಸಾರ್. ಇನ್ನು ಕೆಲವರೆಲ್ಲ ಏನೋ ಶಂಕರ್ನಾಗ್ ಜೂನಿಯರ್ ಶಂಕರ್ನಾಗ್ ಅನ್ನೋಕೆ ಶುರು ಮಾಡ್ಬಿಟ್ರು ಸರ್. ಪ್ರಾಮಿಸ್, ನೀವು ಕೆಲವು ಸಿನಿಮಾಗಳು ನೋಡಿ, ನಂದು ಅವನು ಇದಿದೆ, ಆ ಟಿಂಕ್ ಇದೆ ನನ್ನಲ್ಲಿ. ಆ ನಡೆಯೋದು, ನಿಂತ್ಕೊಳ್ಳೋದು, ಆ ಜರ್ಕ್ ಕೊಡೋದು, ಆ ಕೈನ ಸ್ವಿಂಗ್ ಮಾಡೋದು ಸೇಮ್ ಡಿಟೋ ಆಗ್ಬಿಟ್ಟೆ ಸರ್ ನಾನು. ನಾನು ಬೇಕು ಅಂತ ಅಲ್ಲ, ಅದೇನೋ ಅವ್ರ ಜೊತೆ ಇದ್ದು ಇದ್ದು ಇದು ಬಂದ್ಬಿಡ್ತು ನನಗೆ. ಯಾವಾಗ ಹಿಂಗೆ ಅನ್ನೋಕೆ ಶುರು ಮಾಡಿದ್ರು ಬೇಜಾರಾಗೋಯ್ತು ಸರ್. ಹೇರ್ ಸ್ಟೈಲ್ ಚೇಂಜ್ ಮಾಡಿಬಿಟ್ಟೆ, ಹಿಂಗೆ ಬಾಚ್ತಾ ಇದ್ದವನು ಹಿಂಗೆ ಬಾಚ್ಬಿಟ್ಟೆ ನೋಡಿ. ನೀವು ಸಿನಿಮಾ ಮ್ಯಾಕ್ಸಿಮಮ್ ಸಿನಿಮಾಗಳು ನೋಡಿ ಫುಲ್ ಹಿಂದೆ ಬಾಚಿದ್ದೀನಿ, ಚೇಂಜಸ್ ಮಾಡಿಬಿಟ್ಟೆ ಸ್ವಲ್ಪ. ಎಲ್ಲ ಬೇಗ ಆ್ಯಕ್ಟ್ ಮಾಡ್ಬೇಕಾರೆ ಎಲ್ಲ ನಮ್ಮ ಕೆ ವಿ ರಾಜ್ ಹೇಳೋರು, ಎಲ್ಲೋ ಯಾರ್ದೋ ಅನುಕರಣೆ ಐತಲ್ಲೋ ನಿನಗೆ ಅನ್ನೋರು, ಹಿಂಗೆ ಅನ್ನೋರು. ಅವ್ರು ಓಪನ್ ಇಂಥ ಒಂದು ಅಂತ ಹೇಳ್ತಾ ಇರಲಿಲ್ಲ, ಎಲ್ಲೋ ಅನುಕರಣೆ ಮಾಡ್ತಿಲ್ಲ ನೀನು, ಸ್ವಲ್ಪ ಅವಾಯ್ಡ್ ಮಾಡೋ ಅನ್ನೋರು. ಆ ಥರ ಆಗೋಗ್ಬಿಟ್ಟಿದ್ದೆ ನಾನು. ಆಮೇಲೆ ಟಕ್ಕಂತ ಚೇಂಜ್ ಆದೆ ಸರ್. ಯಾಕೆಂದರೆ ಈಗ ಶಂಕರ್ನಾಗ್ನ ಫಾಲೋ ಮಾಡೋದು ಅವ್ರ ಥರ ಮಾಡೋದೇ ದೊಡ್ಡ ವಿಷಯ ಅಲ್ಲ. ನಾನೇನೇ ಮಾಡ್ರೆ ಅವಾಗ ಶಂಕರ್ನಾಗೆ ಹೆಸರು, ಏ ಬಿಡ ಅವ್ನು ಏನೋ ಶಂಕರ್ನಾಗ್ ಮಾಡಿದ್ದು ಮಾಡ್ತಾನೆ ಅಂದರೆ ತಪ್ಪಂತ ಅಲ್ಲ ಹೇಳ್ತಿರೋದು.
ಬಟ್ ಒರಿಜಿನಾಲಿಟಿ ಇಲ್ಲ ಅಂತ.
ನಂದು ವೈಯಕ್ತಿಕವಾದ ನನ್ನ ಒರಿಜಿನಾಲಿಟಿ ಏನಾಯಿತು ಅದು ಯೋಚನೆ ಮಾಡಿದೆ. ಈ ಕೆಲವರೆಲ್ಲ ಶಂಕರ್ನಾಗ್ ಥರನೇ ಮಾಡ್ತಾನೆ ಅಂದಾಗ ನಮ್ಗೊಂಥರ ಏನೋ ಬೇಜಾರಾಗೋದು. ಏ ಸುರೇಶನ್ ಥರ ಮಾಡ್ತಾನೆ, ಬೇರೆ ಥರನೇ ಮಾಡ್ತಾನೆ ಏನೋ ಅನ್ನೋದಕ್ಕೂ ಶಂಕರ್ನಾಗ್ ಥರ ಮಾಡೋದು ಏನು ದೊಡ್ಡ ವಿಷಯ ಅಲ್ಲ ಅದು. ಅಂದರೆ ಆ ಕ್ವಾಲಿಟಿ ಬರಬೇಕು ಅಂದರೆ ಸುಮ್ಮನೆ ಬರಲ್ಲ ಅದು. ಶಂಕರ್ನಾಗ್ ಥರನೇ ಮಾಡಬೇಕು ಅಂದರೆ ನಿಮಗೆ ಸುಲಭ ಅಲ್ಲ ಅದು. ಅದನ್ನ ಏನೋ ಪ್ರಾಕ್ಟೀಸ್ ಮಾಡಬೇಕು, ಅದು ತಯಾರಿ ನಡೆಸ್ಬೇಕು, ಏನೋ ಮಾಡಬೇಕು. ಬಟ್ ಅದು ಏನು ಇಲ್ಲದೆ ಅವ್ರ ಜೊತೆ ಒಡನಾಟ ಇಟ್ಕೊಂಡು ಬಂದ್ಬಿಟ್ಟಿತ್ತು ಸರ್ ನನಗೆ ಆ ಸಿನಿಮಾ. ಈ ರೂಪವೇ ನನ್ನ ನನ್ನ ನಾನು ನಮ್ಮ ಮನೇಲಿ ಮಾಡಿದ್ರೆ ಏನೋ ಡಿಟೋ ಮಾಡ್ತಿಲ್ಲ ಅವನ ಥರನೇ ಅನ್ನೋರು ಸರ್.
ಈ ರೂಪವೇ.
ನಮ್ಮ ಮಾಡಿವೆ ಸರ್ ನಮ್ಮ ಮನೇಲಿ. ಆ ಕೈ ನಿಂಗೆ ತಗೊಂಬಂದು ಆ ಬ್ರೇಕ್ಸು, ಆ ಲುಕ್ಸು, ಆ ಟರ್ನಿಂಗ್ಸ್ ಗೀರ್ನಿಂಗ್ಸ್ ಎಲ್ಲ ಕೊಟ್ಟಂಗೆ ನಿಂತ್ಕೊಳ್ಳಿವೆ ಸರ್. ಡಿಟೋ ಶಂಕರ್ ನಾಗ್ ಅನ್ನೋರು. ಬೇಡ ಅದು ಅಂದ್ಬಿಟ್ಟು ಚೇಂಜ್ ಮಾಡ್ಕೊಂಡೆ ನಾನು. ಶಂಕರ್ ನಾಗ್ ಇರಬೇಕಿತ್ತು ಸರ್. ಇನ್ನು ಏನೇನೋ ಮಾಡಿರೋರು, ಡೈರೆಕ್ಟರ್ ಆಗಿರೋರು, ಅಥವಾ ಇನ್ನೊಂದೇನೋ ಮಾಡೋರು, ಇನ್ನೊಂದೇನೋ ಮಾಡಿರೋರು, ಹೊಸದೇನೋ ಮಾಡಿರೋರು ಸರ್ ಅವರು. ಅವರು ಅದೇ ದೊಡ್ಡ ತುಂಬ ಟ್ಯಾಲೆಂಟ್ ಇರೋರು ಮತ್ತು ತುಂಬ ಒಳ್ಳೆಯವರು, ಜಾಸ್ತಿ ಸಹ ಬದುಕಲ್ಲ ಅಂತಾರಲ್ಲ, ಅದಕ್ಕೆ ಕಾ ಉದಾಹರಣೆ ಶಂಕರ್ನಾಗ್. ಕೆಟ್ಟವ್ರು ಇರ್ತಾರೆ, ಕೆಟ್ಟವ್ರು ನೂರು ವರ್ಷ ಬದುಕ್ತಾರೆ ಸರ್. ಕೆಟ್ಟದ್ದು ಮಾಡೋ ನೂರು ವರ್ಷ ಬದುಕ್ತಾನೆ, ಅದೇ ಒಳ್ಳೇದು ಮಾಡೋನು ಬೇಗ ಸತ್ತೋಗ್ಬಿಡ್ತಾನೆ. ಅದು ಏನು ಮಾಡೋಕ್ಕಲ್ಲ, ಅದು ನಿಯಮ, ಆ ಭಗವಂತ ನಿಯಮ ಇರಬೇಕದು, ಅದು ಹಂಗೆ ಆಗ್ತಾ ಇರ್ತಾ ಹೋಗ್ತಾ ಇರ್ತದೆ.
ಒಂದು ಗಂಡು ಹೆಣ್ಣು ಈ ಸೃಷ್ಟಿಯ ಕಣ್ಣು.
ಸೊ ಆಮೇಲೆ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಬಿಟ್ರಿ ಸೋಮಶೇಖರ್ ಅವ್ರಿಗೆ.
ಹಾಂ, ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತಿದ್ದೆ. ಆಮೇಲೆ ನಮ್ಮ ಇವರು ಕೆ ಆರ್ ಶಾಂತಾರಾಮ್ ಬಾಳನೌಕೆ ಸಿನಿಮಾ ಎಲ್ಲ ತೆಗೆದ್ರು. ಮರಳಿ ಗೂಡಿಗೆ, ಬಾಳನೌಕೆ, ಕರ್ಣನ ಸಂಪತ್ತು, ಅವು ಅದೆಲ್ಲ ಸಿನಿಮಾಗಳು ಮಾಡಿದ್ರು. Is an actor Shantaram ಅಂತ.
ಶಾಂತಾರಾಮ್
ಶಾಂತಾರಾಮ್ ತೆಲುಗು ತಮಿಳೆಲ್ಲ ಮಾಡಿದ್ದಾರೆ. ಬಾಲಚಂದ್ರ ಶಿಷ್ಯ, ಬಾಲಚಂದ್ರ ಸಿನಿಮಾಗಳೆಲ್ಲ ಮಾಡಿದ್ದಾರೆ ಅವರು. ನಮ್ಮ ರಜನಿಕಾಂತ್ ಜೊತೆ ಎಲ್ಲ ಸಿನಿಮಾ ಸಿನಿಮಾ ಮಾಡಿದ್ದಾರೆ. ನಾನು ಸವತಿಯ ನಡು ಅಂತ ಸಿನಿಮಾ ಹೇಳಿದ್ನಲ್ಲ, ಅದರಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್, ಹುಚ್ಚಿನ ಕ್ಯಾರೆಕ್ಟರ್ ಎಲ್ಲ ಮಾಡಿದ್ದಾರೆ. Is a very good actor. ಅವರು ಡೈರೆಕ್ಷನ್ ಮಾಡೋರು. ಪ್ರೇಮ ತಪಸ್ವಿ ಅಂತ ಒಂದು ಸಿನಿಮಾ ಮಾಡಿದ್ರು.
ಬೇಕ್ ಕೊಡ್ರಿ.
ಅರೆ ಅಲ್ಲಿ ನೋಡ್ಗುರು,
ರೊಮ್ಯಾಂಟಿಕ್ ಹೀರೋ ಆ ರಹಾ ಹೈ.
ಅದರಲ್ಲಿ ನನಗೆ ಒಂದು ಕ್ಯಾರೆಕ್ಟರ್ ಕೊಟ್ಟರು, ಒಂದು ಎನ್ ಸಿ ಸಿ ನಾಗರಾಜ್ ಅಂತ ಒಂದು ಕ್ಯಾರೆಕ್ಟ್ರು. ಅವನೇನಂದರೆ ಯಾವಾಗಲೂ ಲೈಫ್ ಪೂರ್ತಿ ಅವ್ನು ಎನ್ ಸಿ ಸಿ ಡ್ರೆಸ್ ಹಾಕೊಂಡೇ ನಿದ್ದೆ ಮಾಡೋದು, ಊಟ ಮಾಡೋದು, ಪ್ರತಿಯೊಂದು ಅವನೇ ಬರೀ ಡ್ರೆಸ್ ಇದ್ದರೆ ಡ್ರೆಸ್ಸಲ್ಲೇ ಇರೋದು. ಆ ಥರ ಒಂದು ಎಕ್ಸ್ಟ್ರಾರ್ಡಿನರಿ ಕಾಮಿಡಿ ಕ್ಯಾರೆಕ್ಟ್ರ್ ಕೊಟ್ಟರು. ಅಲ್ಲಿ ಕ್ಯಾರೆಕ್ಟರ್ ಮಾಡಿಸಿದ್ರು. ಆವತ್ತಿನ ದಿನಕ್ಕೆ ಅವ್ರು ಇಟ್ಕೊಂಡು ಮಾಡ್ತಾಯಿದ್ದು ಹೊಸಬರನ್ನ ಇಟ್ಕೊಂಡು ಮಾಡ್ತಾಯಿದ್ದು ಸಿನಿಮಾ. ಅವತ್ತೆಲ್ಲರಿಗೂ ಒಂದು ಎಕ್ಸಾಂಪಲ್ ಆಗಿ, ಏಯ್ ಬರ್ರೋ ಇಲ್ಲಿ ನೋಡ್ರೋ ಇಲ್ಲಿ ಕರಿ, ಎಲ್ಲರನ್ನೂ ಕರಿಯೋರು. ನಾನು ಆ್ಯಕ್ಟ್ ಮಾಡ್ತಾಯಿದ್ರೆ ಕರಿಯೋರು, ಏಯ್ ನೋಡೋ ಇಲ್ಲಿ ಆ್ಯಕ್ಟ್ ಮಾಡ್ತಾನೆ ನೋಡೋ, ಇವ್ನು ನೋಡಿ ಕಲೀರೋ ಕಲೀರೋ. ಯಾಕೆಂದ್ರೆ ನಾನು ಆಲ್ರೆಡಿ ಆಲ್ರೆಡಿ ಒಂದು ಐವತ್ತಾರು ಸಿನಿಮಾ ಮಾಡಿಬಿಟ್ಟಿದ್ದೆ. ಅವ್ರು ಹೇಳಿದ್ರು ನಾನು ಅರ್ಥ ಮಾಡ್ಕೊಂಡು ಕ್ಲೀನಾಗಿ ಟಕ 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 ಅಂತ ಮಾಡಿವೆ. ಅವ್ರ ಜೊತೆ ಒಂದು ಸಿನಿಮಾ ಮಾಡಿದಾಗ ಅಲ್ಲಿರೋರಿಗೆಲ್ಲ ಕರೆದು ತೋರಿಸೋರು, ಇವ್ನು ನೋಡೋ ಅವ್ನು ಮಾಡ್ತಾನೆ ನೋಡೋ, ಹೆಂಗೆ ಮಾಡ್ತಾನೆ ನೋಡೋ. ಅಂದರೆ ಶಂಕರ್ ನಾಗೆ ಸರ್ ನಾನು ಕ್ವಾಲಿಟೀಸಲ್ಲಿ ಒಂದು ಬಿಹೇವಿಯರ್ಸ್ಗಳೆಲ್ಲ ಪಾದರಸ ಥರ ಟಕ್ ಅಂತ ಮಾಡಿ. ಯಾರೋ ಫೈಟ್ ಮಾಸ್ಟ್ರು ಅಂದರೆ ನಾನು ಲೈಟಿಂಗಿಗೆ ನಾನೇ ಕ್ಯಾಮ್ರಾಗೆ ಲೈಟಿಂಗ್ ಕೊಡಿವೆ ಸರ್. ಒಬ್ಬ ಹೀರೋ ಅವನ್ನೆಲ್ಲ ಕುಂತಿರೋ, ಅವ್ನು ಕಾಲ್ ಮೇಲೆ ಕಾಲು ಹಾಕೊಂಡು ಹೀರೋ ಕುಂತಿರೋರು, ಲೈಟಿಂಗ್ ಮಾಡಬೇಕಲ್ಲ, ಲೈಟಿಂಗಿಗೆ ನಾನೇ ಮೂಮೆಂಟ್ ಕೊಡಿವೆ. ಮೂಮೆಂಟ್ ಈ ಥರ ಮೂಮೆಂಟ್ ಇದೆ, ಮೂಮೆಂಟ್ ಇದೆ, ಕ್ಯಾಮ್ರಾಮನ್ ಲೈಟ್ಗಳು ಅಡ್ಜಸ್ಟ್ ಮಾಡೋರು. ಆ ಥರದ್ದೆಲ್ಲ ಮಾಡಿವೆ. ಆ ಥರ ಎಲ್ಲ ಥರದ ಎಲ್ಲ ಕ್ಷೇತ್ರದಲ್ಲೂ ನಾನು ಕೆಲಸ ಮಾಡಿವೆ. ಅಲ್ಲಿ ಅವ್ರಿಗೆ ಶಾಂತಾರಾಮ್ ಅವ್ರಿಗೆ ನನ್ನ ಬಗ್ಗೆ ತುಂಬ ಇದಾಯಿತು. ಏ ಹುಡುಗ ಸಖತ್ ಇದ್ದಾನೆ ಕಣೋ, ಅವ್ನಿಗೆ ಟ್ಯಾಲೆಂಟ್ ಇದೆ ಅಂದ್ಬಿಟ್ಟು ಹಂಗೆ ಸೇರಿಕೊಂಡು ಭಾಳ ನೋಕೆ ಸಿನಿಮಾಗೆ ಅಷ್ಟು ಅಸೋಸಿಯೇಟ್ ಡೈರೆಕ್ಟರ್ ಅದೇ ಏಯ್ಟಿ ಸಿಕ್ಸಲ್ಲಿ ಬಾಳನೋಕೆಗೆ ಅಸೋಸಿಯೇಟ್ ಡೈರೆಕ್ಟರ್ ಅದೇ. ಇಂಥ ಡೈರೆಕ್ಟರ್ ಹತ್ರ ನಾನು ಮಾಡಿಲ್ಲ, ಆ ಥರ ನಾನು ಆ್ಯಕ್ಟ್ ಮಾಡೋ ಸಿನಿಮಾಗೆ ಎಲ್ಲ ಸಿನಿಮಾಗೂ ಅಸಿಸ್ಟೆಂಟ್ ಡೈರೆಕ್ಟರ್ ಅಂದ್ಕೊಳ್ಳಿ ಸರ್. ಕೆ ವಿ ರಾಜು ನಾನು ಆ್ಯಕ್ಟ್ ಮಾಡೋಕ್ಕೆ ಹೋದರೆ ಏನೋ ಕುಂತ್ಕೊಂಡ್ಬಿಟ್ಟಿದ್ಯಾ, ನಾನು ಎಲ್ಲ ಕಲಾವಿದ್ರ ಥರ ಕುತ್ಕೊಂಡ್ಬಿಟ್ಟಿರುವೆ, ನನ್ನ ಪಾಡಿಗೆ ನಾನು ಕುಂತಿರುವೆ. ಏ ಏನು ಕುಂತಿದ್ಯಾ ಬಾ ನೀನು ಅನ್ನೋರು. ಏನು ಅಲ್ಲಿ ಕುತ್ಕೊಚ ಬಾ, ನಿನ್ನ ಜೊತೆ ಕೆಲಸ ಮಾಡು, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡು ಅಂತ ಆ ಥರ ಇದು ಮಾಡೋರು. ಹಾಗಾಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದೆ, ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದೆ. ಕಾಶಿನಾಥ್ ಅವ್ರದ್ದು ಒಂದು ಸಿನಿಮಾ ಅಸೋಸಿಯೇಟ್ ಆಗಿ ಮಾಡಿದೆ, ರಾಜೇಂದ್ರ ಕುಮಾರ್ ಆರ್ಯ ಡೈರೆಕ್ಷನ್, ಸೂಪರ್ ಎಳೆಯ.
ಅಮ್ಮ, ನನ್ನ ಪಾಲಿಗೆ ನೀನೇ ಪ್ರತ್ಯಕ್ಷ ದೇವರು, ಉಳಿದವರೆಲ್ಲ ಆಮೇಲೆ.
Kashinath double hero, double character ಮಾಡಿದರು, ಅದರಲ್ಲಿ ಮಾಡಿದೆ. ಮತ್ತು ನಮ್ಮ ಬಿ ರಾಮಮೂರ್ತಿಯವರು ಸಾಕಷ್ಟು ಸಿನಿಮಾಗಳಲ್ಲಿ artist cum assistant director, associate director.
Like Rani ರಾಣಿ.
ಹಾಂ, ನಮ್ಮ ಬಿ ರಾಮಮೂರ್ತಿ ಅವರೇ ನಮ್ಮ ಗೋಪಿ ಕಲ್ಯಾಣ ಡೈರೆಕ್ಷನ್ ಮಾಡಿದ್ದು ಅವರೇನೆ. ಸೊ ಮಾಡಿದೆ. ಏನಾಯಿತು ಅವ್ರದ್ದು, ಕಿಲಾಡಿ ಗಂಡು ಅಂತ ಒಂದು ಸಿನಿಮಾ ನಾನು ಆ್ಯಕ್ಟ್ ಮಾಡಿದ್ದೆ. ಆ ಟೈಮಲ್ಲಿ ನಮ್ಮ ಸಾಯಿ ಪ್ರಕಾಶು ಮತ್ತು ರಾಮಮೂರ್ತಿ ಬ್ಯುಸಿಯೆಸ್ಟ್ ಡೈರೆಕ್ಟ್ರು. ದಿವಸಕ್ಕೆ ಎರಡೆರಡು ಕಡೆ ಶೂಟಿಂಗ್ ಅವ್ರದ್ದು, ಎರಡೆರಡು ಸಿನಿಮಾ.
ಡೈರೆಕ್ಟ್ರೇ?
ಹ್ಞೂ ಸರ್, ಹ್ಞೂ ಸರ್, ಎರಡೆರಡು ಕಡೆ ಶೂಟಿಂಗ್, ಸಿಕ್ಕಡೆ ಬ್ಯುಸಿಯೆಸ್ಟ್ ಡೈರೆಕ್ಟರ್ ಇಬ್ರು. ಅಲ್ಲೊಂದು ಕಡೆ ರಾಮಮೂರ್ತಿ ಡೈರೆಕ್ಷನ್ ಮಾಡೋರು, ಇನ್ನೊಂದು ಕಡೆ ಒಂದು ಬೇರೆ ಟೀಮ್ ಅಷ್ಟೇ, ಅಸೋಸಿಯೇಟ್ ಡೈರೆಕ್ಟರ್ ಟೀಮ್ಗಳಿರೋದು. ಇವರೆಲ್ಲ ಪ್ರತಿ ಒಂದು ಪ್ಲ್ಯಾನ್ ಮಾಡಿ ಎಲ್ಲ ಕೊಟ್ಬಿಡೋರು. ಅಲ್ಲೊಂದು ಕಡೆ ಶೂಟಿಂಗ್, ಇನ್ನೊಂದು ಕಡೆ ಶೂಟಿಂಗು. ಕಿಲಾಡಿ ಗಂಡು ಡಬ್ಬಿಂಗ್ ಮಾಡಬೇಕು.
ಹಾಂ, ಬಿ ರಾಮಮೂರ್ತಿ ಅವ್ರ ಪಿಕ್ಚರು.
ಬಿ ರಾಮಮೂರ್ತಿ ಅವ್ರ ಪಿಕ್ಚರು, ಗೋರಾ ಭೀಮರಾವ್ ಭೀಮರಾಮ್ ಬಿ ರಾಮಮೂರ್ತಿ ಅವ್ರ ಫಾದರು, ಬಿ ಗೋರಾ ಭೀಮರಾವ್ ಅವರು ಪ್ರೊಡ್ಯೂಸರು. ಸುರೇಶ್ ಡಬ್ಬಿಂಗ್ ಮಾಡಿಬಿಡಿ ನೀವೇ, ನಾವು ಯಾರು ಬರಲ್ಲ, ಶೂಟಿಂಗ್ ನಡೀತೈತೆ, ಬ್ಯುಸಿ ಇದ್ದೀವಿ ಅಂದ್ಬಿಟ್ಟು ನಾನು ಫುಲ್ ಪಿಕ್ಚರ್ ನಾನೇ ಡಬ್ಬಿಂಗ್ ಮಾಡಿಸಿದ್ದು, ನಾನೇ director, dubbing director.
Dubbing director.
So ಇಲ್ಲಿ ಪ್ರಭಾಕರ್ ಬರೋರು ಆ್ಯಕ್ಟ್ ಮಾಡೋರು, ರಮೇಶ್ ಬರೋರು ಡಬ್ಬಿಂಗ್ ಮಾಡೋರು, ಎಲ್ಲರದು ಡಬ್ಬಿಂಗ್ ಮಾಡಿಸ್ತಾ ಇರಿವೆ. ಈ ಇನ್ ಬಿಟ್ವೀನ್ ಗ್ಯಾಪ್ನಲ್ಲಿ ನಾನು ಗೋರಾ ಭೀಮರಾವ್ ಅವ್ರಿಗೆ ಒಂದು ಸುಮ್ಮನೆ ಈ ಕತೆ ಹೇಳೋದು, ಸರ್ ಒಂದು ಕತೆ ಮಾಡಿದ್ದೀನಿ ಚೆನ್ನಾಗಿದೆ ಕೇಳಿ ಅಂತ. ಹಿಂಗೆ ಟೈಮು ಲಂಚ್ ಬ್ರೇಕಲ್ಲಿ ಆ ಟೈಮಲ್ಲಿ ಟೈಮಲ್ಲಿ ಕತೆ ಒಂದು ಅರ್ಧ ಕತೆ ಹೇಳಿ ನಿಲ್ಲಿಸ್ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ನಾನು ಮರ್ತುಬಿಟ್ಟೆ, ಅವರು ಮರ್ತುಬಿಟ್ರು. ಕೆಲಸದ ಒತ್ತಡದಲ್ಲಿ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಡಬ್ಬಿಂಗ್ ಎಲ್ಲ ಮುಗಿದೋಯ್ತು. ಮುಗಿದಾದ್ಮೇಲೆ ಒಂದು ವಾರ ಆದಮೇಲೆ ರಾಮಮೂರ್ತಿಯವ್ರು ಸಿಕ್ಕಿದ್ರು. ಏನು ರೀ ಸುರೇಶ್ ನೀವು ಹಿಂಗೆ ಮಾಡ್ಬೋದಾ ಅಂದರು. ಏನು ಸಾರ್ ಅಂದೆ. ನಮ್ಮ ಡ್ಯಾ ನಮ್ಮ ಡ್ಯಾಡಿ ಕತೆ ಹೇಳಿದ್ರೆ ನನಗೆ ಹೇಳಲ್ವಾ ಕತೆ, ಏನೋ ಕತೆ ಚೆನ್ನಾಗೈತೆ ಅಂತ ಕತೆ ಹೇಳ್ರಿ ಅಂದರು. ಸಂಧ್ಯಾ ಲಾಡ್ಜ್, ಆನಂದರ ಸರ್ಕಲ್, ಗಣೇಶನ ದೇವಸ್ಥಾನ ಸಂಧ್ಯಾ ಲಾಡ್ಜಲ್ಲಿ ಸಿಕ್ಕಿದ್ರು ಅವರು.
ಒಂದೇ ಲಾಡ್ಜ್, ಹೌದು.
ಯಾವುದೋ ಪಿಕ್ಚರು ಡಿಸ್ಕಷನ್ನು ಏನೋ ಕತೆ ಅಲ್ಲಿ ಹಂಗೆ ಕೇಳಿದ್ರು, ಏನು ಏನು ಸುರೇಶ್ ಹೇಳಲ್ವಾ ನಮಗೆ ಕತೆ? ಇಮ್ಮಿಡಿಯೇಟಾಗಿ ಒಂದು ಅರ್ಧ ಗಂಟೆಲಿ ಕತೆ ಹೇಳಿ ಮುಗಿಸ್ಬಿಟ್ಟೆ. ನಾಳೆ ರೂಮ್ ಹಾಕ್ತೀನಿ ಕತೆ ಮಾಡ್ಬಿಡಿ ಸುರೇಶ್ ಅಂದರು. ಗೋಪಿ ಕಲ್ಯಾಣ. ಆವಾಗ ಹೃದಯ ರಾಗ ಅಂತ ಹೆಸರಿಟ್ಟಿದ್ದೆ ನಾನು ಅದಕ್ಕೆ. ನಾನು ಟೈಟ್ಲ್ ನಾನು ಇಟ್ಟಿದ್ದು ಹೃದಯ ರಾಗ ಅಂತ ಒಂದು ಲವ್ ಸ್ಟೋರಿ ಕತೆ ಹೇಳಿದೆ. ಅವ್ರಿಗೆ ಹೆಂಗೆ ಹೇಳೋದು ನಾನು, ಸರ್ ನಾನೇ ಮಾಡ್ತೀನಿ ಇರು ಅಂತ ಹೇಳೋಕ್ಕಾಗತ್ತಾ? ಅವ್ರಿಗೆ ಈ ಸಂಪೂರ್ಣ ನನ್ನ ಮೇಲೆ ನಂಬಿಕೆ ಐತೆ, ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ಒಳ್ಳೆ ಆ್ಯಕ್ಟರ್ ಅಂತಲೂ ಗೊತ್ತು. ಎಷ್ಟೋ ಕಡೆ ನನಗೆ ಬಿಟ್ಟು ಹೋಗಿದ್ರು, ಈ ಈ ಶಾರ್ಟ್ ನೀನೇ ತೆಗೆದ್ಬಿಡು ಸುರೇಶ್ ಅಂದ್ಬಿಟ್ರು, ಇನ್ನೊಂದು ಯಾವುದೋ ಮಾಡ್ಕೊಂಡು ಹೋಗೋರು. ಆ ಥರ ಈ ಡಬ್ಬಿಂಗ್ನು ನನ್ನ ಕೈಲೇ ಮಾಡಿಸಿದ್ರು, ಎಲ್ಲ ಮಾಡಿದೆ. ನೆಕ್ಸ್ಟು ಡಬ್ಬಿಂಗು ಇದು ಇದೆ ನಮ್ಮ ಶೀತಲ್ ಲಾಡ್ಜ್ ಇದೆಯಲ್ಲ ಸರ್, ಅಲ್ಲಿ ರೂಮ್ ಹಾಕಿದ್ರು, ಕತೆ ಎಲ್ಲ ಬರೆಸ್ದೆ. ನಮ್ಮ M D Ashim M D Ashim ಅಂತ ಸಖತ್ ಕನ್ನಡ ಬರೀತಾನೆ ಅವನು, ಒಳ್ಳೆ ರೈಟರು ಸರ್ ಅವನು. ಅವನು ಶಿವರಾಜ್ ಕುಮಾರ್ ಪಿಕ್ಚರೆಲ್ಲ ಬರೆದಿದ್ದಾನೆ, ಕೆ ಪ್ರಭಾಕರ್ ಸಿನಿಮಾಗಳೆಲ್ಲ ಬರೆದಿದ್ದಾನೆ. ಅವನು ಡೈಲಾಗೆಲ್ಲ ಬರೆದ, ಟೋಟಲ್ ಕತೆ ಎಲ್ಲ ರೆಡಿ ಆಯಿತು. ಕತೆ ಎಲ್ಲ ರೆಡಿ ಆದಮೇಲೆ ಸ್ಟಾರ್ ಕ್ಯಾಸ್ಟ್ ಯಾರು ಬೇಕು ಎಲ್ಲ ಮಾಡಿದ್ರು. ನಾನೇನು ಮಾಡಿದೆ, ಈ ಕ್ಯಾರೆಕ್ಟ್ರು ಅಂಬರೀಷ್ ಮಾಡ್ಬೇಕು ಸರ್, ಅಂಬರೀಷ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಹೌದಾ ಸರಿ, ಅಂಬರೀಷ್ ಹತ್ರ ನೀನೇ ಹೋಗಿ ಮಾತಾಡಪ್ಪ ಅಂದ್ಬಿಟ್ಟು ಅಂಬರೀಷ್ ಮನೆಗೆ ನಾನೇ ಹೋದೆ. ಅಂಬರೀಷ್ ಹತ್ರ ಮಾತಾಡಿದೆ. ಅಂಬರೀಷ್ ಏನಂದರು, ನಾನು ಬ್ಯುಸಿ ಇದ್ದೀನಿ ಕಣ ಸುರೇಶ, ನಾವು ಇಮ್ಮಿಡಿಯೇಟ್ ಪ್ಲ್ಯಾನು ಶೂಟಿಂಗು, ಏನೋ ನೆಕ್ಸ್ಟ್ ಮಂತೆ ಶೂಟಿಂಗ್ ಇಟ್ಕೊಂಡಿದ್ದೀವಿ, ನೆಕ್ಸ್ಟ್ ಮಂಡೇ ಶೂಟಿಂಗ್ ಮಾಡಲೇಬೇಕು. ಅಂಬರೀಷ್ ಅವ್ರಿಗೆ ಹೇಳಿದ್ದಕ್ಕೆ, ಇಲ್ಲ ಕಣೋ ಡೇಟ್ ಇಲ್ಲ, ನಾನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಪಿಕ್ಚರ್ ಮಾಡ್ತೀನಿ ಹೋಗೋ, ನೀನು ಮಾಡ್ತೀನಿ ಹೋಗೋ, ನೀನು ಬರ್ತೀಯನ ಕತೆ ಮಾಡ್ತೀನಿ ಹೋಗೋ ಅಂತೇಳಿ. ಆಯ್ತು ಅಂದ್ಬಿಟ್ಟು ಇಲ್ಲಿ ಬಂದು ಹೇಳಿದೆ, ಈಗ ಏನು ಮಾಡೋಣ ಸುರೇಶ್, ಅಂಬರೀಷ್ ಅವ್ರು ಇಲ್ವಲ್ಲ ಸರ್, ಟೈಗರ್ ಪ್ರಭಾಕರ್ ಕೇಳಿ ಸರ್. ಇವ್ರು ಹೋಗಿ ಟೈಗರ್ ಪ್ರಭಾಕರ್ ಕತೆ ಹೇಳೋರೆ, ಕತೆ ಕೇಳಿದ ತಕ್ಷಣ ಅವ್ರು ಓಕೆ, ಯಾರೀ ಬರ್ದಿದ್ದ ಕತೆ? ನಾನು Dombara Krishna Suresh. ಹೌದೇನ್ರಿ, ಅವ್ನು ಬರ್ದೆ ಅಂದ್ರೆ ಸೂಪರ್ ಬಿಡ್ರಿ ರೀ, ಚೆನ್ನಾಗೈತೆ ಮಾಡೋಣ ರೀ. ಇಲ್ಲಿ ಈ ಕ್ಯಾರೆಕ್ಟರ್ಗೆ ಯಾರು ಬೇಕು? ಆವತ್ತಿನ ದಿನ ಇದ್ದಿದ್ದ ಹೀರೋಗಳು, ಯಂಗ್ಸ್ಟರ್ ಹೀರೋಗಳನ್ನ ಮೂರ್ನಾಲ್ಕು ಜನನ ಅಪ್ರೋಚ್ ಮಾಡಿದ್ರು. ಯಾರೋ ಒಬ್ಬರು ಪೇಮೆಂಟಲ್ಲಿ ವಿಷಯ ಕಿತ್ತೋಯ್ತು, ಇನ್ನೊಬ್ಬನ ಯಾರೋ ಡೇಟ್ ಇಲ್ಲದೆ ಕಿತ್ತೋಯ್ತು, ಇನ್ನೊಬ್ರು ಯಾರೋ ಅವರಿದ್ರೆ ನಾನು ಮಾಡಲ್ಲ ಸರ್ ಅಂತ ಏನೋ ಒಂದು ಆಯಿತು, ಯಾರೂ ಸೆಲೆಕ್ಟೇ ಆಗಲಿಲ್ಲ. ರಾಮಮೂರ್ತಿಯವರು ಎಲ್ಲ ಕರೆಕ್ಟ್ ಆಗೈತೆ, ಸೂಪರ್ ಆಗೈತೆ, ಟೈಗರ್ ಪ್ರಭಾಕರ್ ಓಕೆ ಆಗ್ಬಿಟ್ಟವ್ರೆ, ದೊಡ್ಡಣ್ಣ ಸುಧೀರು, ಜಾಕಿ ಶಿವು, ಅಂಜಲಿ, ಅಂಜನಾ ಎಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ವಿ. ಈ ಹುಡುಗನ ಕ್ಯಾರೆಕ್ಟರ್ ನಾವು ಯಾರನ್ನು ಮಾಡೋಕ್ಕೆ ಆಗ್ತಾರಲ್ಲ ಅನ್ಕೊಂಡು ತಲೆ ಕೆಡ್ಸ್ಕೊಂಡು, ಅಯ್ಯತ್ತೇರಿಕೆ ನಮ್ಮಲ್ಲೇ ಹುಡುಗ ಅವನೇ, ನಾವ್ಯಾಕೆ ಊರೆಲ್ಲ ಹುಡುಕ್ತಾ ಇದೀವಿ, ಸುರೇಶನ್ನೇ ಹಾಕ್ಬಿಡೋಣ ಬಿಡು, ಇವನೇ ಮಾಡಲಿ ಹೀರೋ. ಸರ್ ಕತೆ ಹೇಳ್ಬೇಕಾದ್ರೆ ಸರ್ ಡೀಟೇಲಾಗಿ scene to scene, shot to shot with acting ಮಾಡಿದೆ ಸರ್. ನಾನು ಆ್ಯಕ್ಟಿಂಗ್ ಮಾಡಿ ಡೈಲಾಗ್ ಹೇಳ್ಬೇಕಾದ್ರೆ ಡೈಲಾಗ್ ಹೇಳ್ತಾ ಅಳ್ತಾ ನಗುತ್ತಾ ಅದೇನು ಆ ಸಿಚುವೇಶನ್ ಏನು ಬೇಕು ಅದು ಎಕ್ಸ್ಪ್ರೆಷನ್ಸ್ ಕೊಟ್ಕೊಂಡೆ ಹೇಳ್ಕೊಂಡು ಇದು ಮಾಡಿದೆ. ಅದಲ್ಲದೆ ಅವ್ರಿಗೆ ನನಗೆ ಮೊದಲಿಂದ ಅವರೇ, because ನನಗೆ ರಾಮಮೂರ್ತಿ ಅವರೇ ನನಗೆ ರಾಜ್ಕುಮಾರ್ ಕಂಪ್ನಿಗೆ ಎಂಟ್ರಿ ಮಾಡಿದ್ದು. ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ, ಆ ಸೀರೀಸಾಗಿ ಒಂದು ಸಿನಿಮಾಗಳು ಮಾಡಿದೆ, ಕೆಲವು ಸಿನಿಮಾಗಳೆಲ್ಲ. ಅವ್ರು ರಾಮಮೂರ್ತಿ ಅವರೇ ನನ್ನನ್ನು ಅಣ್ಣವ್ರ ಕಂಪ್ನಿಗೆ ರೆಕಮೆಂಡ್ ಮಾಡಿದ್ರು.
ಅಣ್ಣವ್ರ ಕಂಪ್ನಿ ಕರ್ಕೊಂಡು ಹೋಗಿ
ಅವಾಗ ಅವ್ರು ಅಸೋಸಿಯೇಟ್ ಡೈರೆಕ್ಟ್ರಲ್ಲಿ ಅಸೋಸಿಯೇಟ್ ಡೈರೆಕ್ಟ್ರಾಗಿ ಈ ಹುಡುಗ ಚೆನ್ನಾಗಿ ಮಾಡ್ತಾನೆ ಅಂದ್ಬಿಟ್ಟು ಅವ್ರು ನನ್ನ ಅಲ್ಲಿ ಸೇರಿಸಿ ಅಲ್ಲಿ ಒಂದು ಸೀರೀಸ್ ಆಗಿ ಸಿನಿಮಾಗಳು ಮಾಡಿದ್ರು. ರಾಮಮೂರ್ತಿ ಅವ್ರು ಫಸ್ಟ್ ಪಿಕ್ಚರ್ ಮಾಡಿದ್ದು ರುದ್ರತಾಂಡವ ಸಿನಿಮಾದಲ್ಲಿ ನಾನೊಂದು ಕಾಮಿಡಿ ವಿಲನ್ ಆಗಿ ಮಾಡಿ ಅವರು ಮಾಡಿದ ಸಿನಿಮಾಗಳೆಲ್ಲ ಪ್ರತಿ ಸಿನಿಮಾಗಳಲ್ಲೂ ಕ್ಯಾರೆಕ್ಟ್ರು ಆ ರೀತಿ ನನಗೆ ಬೆಳೆಸಿದ್ರು ಅವರು. ನಮ್ಮ ಸೋಮಶೇಖರ್ ಅವರು ಇನಿಷಿಯಲ್ ಸ್ಟೇಜಸಲ್ಲಿ ನನಗೆಷ್ಟು ಪುಷಪ್ ಕೊಟ್ಟರು, ನನಗೆ ಕ್ಯಾರೆಕ್ಟರ್ಸ್ಗಳು ಕೊಟ್ಟು ಮಾಡಿಸಿದ್ರು. ಹಾಗೇನೇ ನಮ್ಮ ರಾಮಮೂರ್ತಿಯವರು ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸು ಅವ್ರ ಸಿನಿಮಾ ಅವ್ರು ಬ್ಯುಸಿಯೆಸ್ಟ್ ಡೈರೆಕ್ಟ್ರು ಮಾಡ್ಕೊಂಡು ಹೆಲ್ಪ್ ಮಾಡ್ಕೊಂಡು ಬಂದರು. ಅವ್ರಿಗೆ ನನ್ನ ಸಂಪೂರ್ಣ ಟ್ಯಾಲೆಂಟ್ ಗೊತ್ತಿತ್ತು, ಎಲ್ಲ ಇದೆ ಇವನ ಹತ್ರ, ಎಲ್ಲ ಇದೆ ಅಂತ ನನಗೆ ಗೊತ್ತಿತ್ತು. ಸೊ ಇವನೇ ಮಾಡಲಿ ಅಂದ್ಬಿಟ್ಟು ನನಗಲ್ಲಿ ಅವಕಾಶ ಸಿಕ್ತು. ನಾನೇ Gopi Kalyana ನಾನೇ ಕತೆ ಬರೆದು ಹೀರೋ ಆಗಿ ಮಾಡಿದ್ದೆ.
ಇನ್ಮೇಲೆ ನಾನು ಹೇಳ್ದಾಗೆ ತಲೆ ಬಾಲ ಅಲ್ಲಾಡ್ಸೋ ಕೋಳೆ ಬಸವಂತರ ಇದ್ರೆ ಸರಿ, ಎದ್ರು ಉತ್ತರ ಕೊಟ್ರೆ ಅಲ್ಲುದ್ರಿಸ್ಬಿಡ್ತೀನಿ, ಹುಷಾರ್.
ಟೈಗರ್ ಪ್ರಭಾಕರು ತುಂಬ ಖುಷಿಪಟ್ಟರು. ಏ ಅವನ ಅಳವಾ ಕಣ, ಮಾಡಲಿ ಬಿಡು ಅವನ ಪಾಪ, ಒಳ್ಳೆ ಆರ್ಟಿಸ್ಟ್ ಕಣ, ಏ ಮಾಡಲಿ ಮಾಡಿಸಿ ಸರ್, ಅವರು ಒಳ್ಳೆ ಹುಡುಗ ಸರ್, ಹಾಂ ಮಾಡಿಸಿ ಅಂದ್ಬಿಟ್ಟಲ್ಲ. ಅವರನ್ನು ಎಂಕರೇಜ್ ಮಾಡಿ ಶೂಟಿಂಗ್ ಸ್ಪಾಟಲ್ಲೆಲ್ಲ ನಮ್ಮ ಇವತ್ತವರೆಗೂ ನಾನು ಇಂಡಸ್ಟ್ರೀಲಿ ಒಂದು ಒಳ್ಳೆತನ ಕಲ್ತಿರೋದು ಅಂದರೆ ನಮ್ಮ ಸೀನಿಯರ್ಸ್ ನೋಡೆ. ಇವತ್ತು ನಾವು ಬಂದರೆ ನಮಸ್ಕಾರ ಮಾಡ್ಕೊಂಡೆ ಏನಿದ್ರು ಪ್ರಾರಂಭ ಮಾಡೋದು. ಅಬ್ಸರ್ವೇಷನ್ ಸರ್, ಇಂಥ ಕ್ಯಾರೆಕ್ಟ್ರ್ ಇವ್ರು ಇಷ್ಟು ಮಾಡಿದ್ದಾರೆ, ಇದನ್ನು ನಾವು ಒಂಚೂರು ತಗೊಳ್ಳೋಣ, ಅದು ತಗೊಂಡು ಅದರಿಂದ ನಮ್ಮ ಸ್ಟೈಲಲ್ಲಿ ನಾವು ಅಡಾಪ್ಟ್ ಮಾಡ್ಕೊಂಡು ಮಾಡೋಣ. ಅದನ್ನೇ ಇವತ್ತು ನಾನಿಲ್ಲಿ ನಾವು ಈ ಇನ್ಸ್ಟಿಟ್ಯೂಟಲ್ಲಿ ಹೇಳ್ತಾ ಇರೋದು ನಮ್ಮ ಹುಡುಗರಿಗೆ, ಕಲ್ತ್ಕೊಳ್ಳಿ.
ಕಲ್ತ್ಕೊಳ್ಳಿ.
ಒಬ್ಬ ಯಾರನ್ನ ಒಬ್ಬ ಒಳ್ಳೆ ಆ್ಯಕ್ಟ್ರ್ ಮಾಡೋ ಆ್ಯಕ್ಟ್ ಮಾಡೋದನ್ನ ನೋಡಿ, ಅದನ್ನ ನೋಡಿ ನೀವು ಮನೇಲಿ ಆ್ಯಕ್ಟ್ ಮಾಡಿ, ಕನ್ನಡಿ ಮುಂದೆ ಆ್ಯಕ್ಟ್ ಮಾಡಿ, ಆದರೆ ನೀವು ನಿಮ್ಮ ಸ್ಟೈಲಲ್ಲಿ ಮಾಡಿ.
ಹೂವಿನ ಸೊಗಸು ನಿನಗಾಗಿ ಈ ಹೂವಿನ ಮೊಗವು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.